Hi hello friends, welcome back to my channel. ಇವತ್ತು ತುಂಬ ಈಸಿಯಾಗಿ ಮಟನ್ ಲಿವರ್ ಡ್ರೈ ರೋಸ್ಟ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟಾಗಿರುತ್ತೆ. ಸಿಂಪಲ್ ಮಸಾಲ ಯೂಸ್ ಮಾಡಿ ಚೆನ್ನಾಗಿರೋ ಒಂದು ಮಟನ್ ಲಿವರ್ ರೋಸ್ಟ್ನ ನಾವು ಮನೇಲಿ ಮಾಡ್ಬೋದು. ನಾನು ಅರ್ಧ ಕೆಜಿ ಲಿವರ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡಿದ್ಮೇಲೆ ಹೇಗೆ ವಾಶ್ ಮಾಡಬೇಕು ಅಂದರೆ, ಒಂದು 2 ಸತಿ ನಾವು ಬರೀ ನೀರಲ್ಲಿ ವಾಶ್ ಮಾಡಬೇಕು. ಆಮೇಲೆ ಅರಿಶಿನ ಹಾಕಿದ ನೀರಲ್ಲಿ ನಾವು ಆ ಲಿವರ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಇಡಬೇಕು. ನೋಡಿ, ಒಂದು 2 ಸತಿ ವಾಶ್ ಮಾಡೋಕ್ಕೆ ನಾನು ಹಾಕ್ಕೊತಾ ಇದ್ದೀನಿ. 2 ಸತಿ ವಾಶ್ ಮಾಡಿ ತೆಗ್ದು ತೊಗೊಂಬಂದಿದ್ದೀನಿ ನೋಡಿ. ಇವಾಗ ಇದರಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಆದಷ್ಟು ಅರಿಶಿನ ಹಾಕಿಬಿಟ್ಟು ನೆನೆಯಕ್ಕೆ ಬಿಡೋಣ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕಡಾಯಿಯಲ್ಲಿ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಕಾಯೋ ತನಕ ವೆಯ್ಟ್ ಮಾಡೋಣ. ಎಣ್ಣೆ ಕಾಯ್ದ ನಂತರ 2 ಈರುಳ್ಳಿನ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಬಾಡಿಸ್ಕೋಬೇಕು. 2 ಈರುಳ್ಳಿನ ನಾವು ವಡೆಗೆ ಯಾವ ರೀತಿ ಕಟ್ ಮಾಡ್ತೀರ ಸಣ್ಣ ಸಣ್ಣದಾಗಿ ಆ ಥರ ಕಟ್ ಮಾಡಿ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ನಾನು ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಇಡೀ ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದು ಎರಡೂ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಈರುಳ್ಳಿನ ಬಾಡಿಸ್ಕೊಬೇಕು. ಈಗ 2 ಲವಂಗ, ಒಂದು ಚಿಕ್ಕ ಪೀಸು ಚಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಜಸ್ಟ್ ಇದು ಫ್ಲೇವರ್ಗಷ್ಟೇ. ಈಗ ನೋಡಿ ಫ್ರೆಂಡ್ಸ್, ಇವಾಗ ಯಾವತ್ತೂ ನಾವು ಒಂದು ರೆಸಿಪಿ ಮಾಡಬೇಕಾದ್ರೆ ಈರುಳ್ಳಿನೇ ಮೇಯ್ನು. ಈರುಳ್ಳಿರೋ ಹಸಿ ವಾಸನೆ ಮತ್ತು ಶುಂಠಿ ಬೆಳ್ಳುಳ್ಳಿರೋ ಹಸಿ ವಾಸನೆ ಹೋದರೆ ಮಸಾಲ ತುಂಬ ಚೆನ್ನಾಗಿರುತ್ತೆ. ನೀವು ಅರ್ಧಂಬರ್ಧ ನೀವು ಬಾಡಿಸ್ಬಿಟ್ಟು ನೀವು ಮಾಡಿದರೆ ಆ ರೆಸಿಪಿನೇ ಕೆಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಯಾವತ್ತೂ ಹಸಿ ವಾಸನೆ ಹೋಗಬೇಕು. ಅದಕ್ಕೋಸ್ಕರನೇ ಎಣ್ಣೆಲೇ ಖಾರದ ಪುಡಿನೂ ಹಾಕ್ಕೊಬೇಕು. ಮತ್ತು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕಿದರೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಬೇಕು. ಒಂದು 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಮತ್ತು ಮಟನ್ ಮಸಾಲನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಆಚಿ ಮಟನ್ ಮಸಾಲ ಹಾಕ್ಕೊತೀನಿ. ನಿಮ್ಮ ಹತ್ರ ಯಾವ ಥರ ಮಟನ್ ಮಸಾಲ ಇದ್ದರೂ ನೀವು ಸ್ವಲ್ಪ ಹಾಕ್ಕೋಬೋದು, ಜಸ್ಟ್ ಫ್ಲೇವರ್ಗೆ ಅಷ್ಟೇ ಫ್ರೆಂಡ್ಸ್. ಆದಷ್ಟು ಹೋಮ್ ಮೇಡೇ ನೀವು ಹಾಕ್ಕೊತೀರಿ ಅಂದರೆ ಜಸ್ಟ್ ಗರಂ ಮಸಾಲ ಹಾಕ್ಬಿಟ್ಟು ಮಟನ್ ಮಸಾಲ ಬೇಕಾದ್ರೆ ನೀವು ಸ್ಕಿಪ್ ಮಾಡ್ಕೊಬೋದು. ಈಗ ಒಂದು ಅರ್ಧ ಟೊಮೊಟೊನ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಜಸ್ಟ್ ಫ್ಲೇವರ್ಗಷ್ಟೇ ಟೊಮೊಟೊ ಹಣ್ಣು ಹಾಕೋದು. ಇಷ್ಟನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಟೊಮೊಟೊ ಹಣ್ಣು, ಈರುಳ್ಳಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಮಟನ್ ಮಸಾಲ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಇವಿಷ್ಟು ಮಸಾಲೆಗಳು ಎಣ್ಣೆಲಿ ಚೆನ್ನಾಗಿ ಬಾಡಬೇಕು. ಹಸಿ ವಾಸನೆ ನೀಟಾಗಿ ಹೋದ್ಮೇಲೆ ನೋಡಿ, ವಾಶ್ ಮಾಡಿ ನಾವು ನೆನೆ ಹಾಕ್ಕೊಂಡಿದ್ವಲ್ಲ ಅರಿಶಿನದಲ್ಲಿ, ಅಲ್ಲಿಂದ ತೆಗೆದು ನಾವು ಡೈರೆಕ್ಟಾಗಿ ಕಡಾಯಲ್ಲಿ ಹಾಕ್ಕೊಳ್ಳೋಣ. ಎಷ್ಟು ನೀಟಾಗಿ ವಾಶ್ ಆಗಿದೆ ನೋಡಿ, ಒಂದು ಸ್ವಲ್ಪನೂ ಬ್ಲಡ್ ಇಲ್ಲ. ಮತ್ತು ನೀವು ಅದನ್ನು ಫ್ರೈ ಮಾಡಿ ನೀವು ತಿಂದ್ರೂ ಸ್ವಲ್ಪನೂ ಹೊಲ್ಸು ವಾಸನೆ ಬರೋಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈ ರೆಸಿಪಿನ ಬಿಗಿನರ್ಸ್ ಕೂಡ ಮಾಡ್ಬೋದು, ಅಷ್ಟು ಈಸಿ ಮೆಥಡಲ್ಲಿದೆ. ಮತ್ತು ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ, ನೀವು ಎಲ್ಲರಿಗೂ ಅರ್ಥ ಆಗುತ್ತೆ. ಇದೇ ಒಂದು ರೆಸಿಪಿಲಿ ಯಾವುದೇ ರೀತಿಯ ಡೌಟ್ ಇದ್ರೂ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾವ ರೀತಿ ನಿಮಗೆ ಟಿಪ್ಸ್ ಏನಾದರೂ ಬೇಕಾಗಿದ್ದರೂ ಸಹ ನಾನು ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಒಂದು ಅರ್ಧ ಲೋಟ ನಾನು ನೀರು ಹಾಕ್ಕೊತಾ ಇದ್ದೀನಿ.
ಅರ್ಧ ಲೀಟ್ರ್ ನೀರು ಹಾಕಬೇಕು, ಯಾಕಂದರೆ ಇದು ಒಂದು ಲಿವರ್ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂದು ನಾವು ಮುಚ್ಚಳ ಮುಚ್ಚಿಬಿಟ್ಟು ಸಿಮ್ಮಲ್ಲೇ ಹಾಕಿ ಬೇಯಿಸೋಣ. ನೋಡಿ, ಫುಲ್ ನೀರೆಲ್ಲ ಇಂಗಿದ ಮೇಲೆ ಕರಿಬೇವಿನ ಇದು ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ನಿಮಗೆ ಡ್ರೈ ಆಗಬೇಕು ಅಂದರೆ ಇನ್ನೂ ಸಹ ನೀವು ಸಿಮ್ಮಲ್ಲಿ ಇಟ್ಬಿಟ್ಟು ರೋಸ್ಟ್ ಮಾಡ್ಕೊಬೋದು. ನಾನು ಸೆಮಿ ಡ್ರೈ ಇದ್ದರೆ ಸಾಕು ಅಂತ ಆಫ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಡ್ರೈ ಬೇಕು ಅಂದರೆ ನೀವು ಬೇಕಾದ್ರೆ ನೋಡಿ, ಇವಾಗ ನಾನು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಫೈನಲಾಗಿ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡಿದ ನಂತರ ಇನ್ನೂ ಡ್ರೈ ಬೇಕಾದ್ರೆ, ಫುಲ್ ಡ್ರೈ ಬೇಕು ಅಂದರೆ ನೀವು ಸಿಮ್ಮಲ್ಲೇ ಇಟ್ಬಿಟ್ಟು ಇನ್ನೂ ಸ್ವಲ್ಪ ಡ್ರೈ ಮಾಡ್ಕೊಬೋದು. ನೋಡಿ, ಈ ರೆಸಿಪಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದೆ. ಈ ರೆಸಿಪಿನ ನೀವು ರಸಂ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.